ಅಂತರ್ಜಲ ವೃದ್ಧಿಗಾಗಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ವತಿಯಿಂದ ನೂರಾರು ಕೆರೆಗಳ ಪುನಶ್ಚೇತನದ ಕಾರ್ಯ ಕೈಗೊಂಡು ಯಶಸ್ವಿಯಾಗಿದೆ. ಬಂಟ್ವಾಳ ಪೊಳಲಿಯ ಕಾಳಿ ಕೆರೆಯನ್ನು ಕೂಡ ಅಭಿವೃದ್ಧಿಗೆ ಸಹಕಾರ ನೀಡಿ ನೀಡಲಾಗಿದ್ದು, ಇದರ ರಕ್ಷಣೆಯನ್ನ ಗ್ರಾಮಸ್ಥರು ಮಾಡಬೇಕೆಂದು ಶ್ರೀ ಕ್ಷೇತ್ರ ಧರ್ಮಸ್ಥಳ ಧರ್ಮಾಧಿಕಾರಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಹೇಳಿದ್ದಾರೆ. ಅವರು ಪೊಳಲಿಯಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ, ಬಂಟ್ವಾಳ ಗ್ರಾಮ ಪಂಚಾಯತಿ ಕರಿಯಂಗಳ ಮತ್ತು ಕೆರೆ ಅಭಿವೃದ್ಧಿ ಸಮಿತಿ ಕರಿಯಂಗಳ ಇದರ ಸಹಯೋಗದೊಂದಿಗೆ ಪೊಳಲಿ ಕರಿಯಂಗಳ ಗ್ರಾಮದ ಕಾಳಿ ಸರೋವರ ಕೆರೆ ಹಸ್ತಾಂತರ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಕೆರೆಗೆ ಬಾಗಿನ ಅರ್ಪಿಸಿ ಮಾತನಾಡಿದರು.
ಅಂತಿಮವರೆಗೆ ಆಟ ನೋಡುವುದಕ್ಕಿಂತ ನಮ್ಮ ನಮ್ಮ ಗುಂಪಾದಂತಹ ಕಲೆಯನ್ನು ಕಲಿಸಬೇಕು ಎನ್ನುವುದು ಪರಮ ಪೂಜ್ಯರ ಆಶಯ.
ನಾವು ಕೆರೆಗಳನ್ನೆಲ್ಲ ಬಹಳ ಕಡಿಮೆ ವೀಕ್ಷಣೆ ಮಾಡಿದೆವು. ಆ ಕೆರೆಗಳೆಲ್ಲ ಮುಚ್ಚಿ ಇವತ್ತು ಮೈದಾನವಾಗಿ ಕ್ರಿಕೆಟ್ ಆಟ ಆಡ್ತಾ ಇದ್ದಾರೆ ಮಕ್ಕಳೆಲ್ಲ. ಹಾಗಾಗಿ ಇವತ್ತು ಕ್ರಿಕೆಟ್ ಆಟ ಆಡಬೇಕಾದ್ರೆ ಕೆರೆಯ ಏರಿಯಾ ಆಗಬೇಕು. ಅದನ್ನೆಲ್ಲ ನಾವು ಮತ್ತೆ ಈಗ ಕೆರೆಗಳನ್ನೆಲ್ಲ ಮತ್ತೆ ಪುನರ್ಜೀವನಗೊಳಿಸ್ತಾ ಇದ್ದೇವೆ. ಕೆರೆಗಳನ್ನು ಹೂಳೆತ್ತಿ ನಾವು ಜನರ ಸಹಕಾರದಿಂದ ಮಾಡಿದ್ವಿ. ಜನರ ಸಹಕಾರ ಅಂತಂದರೆ ಹೂಳೆತ್ತಿದ ಮಣ್ಣನ್ನು ಅವರು ತಮ್ಮ ಜಮೀನುಗಳಿಗೆ ಹಾಕ್ತಾ ಇದ್ದಾರೆ. ಹಾಗಾಗಿ ಫಲವತ್ತಾದ ಮಣ್ಣು ಅವರಿಗೆ ದೊರಕ್ತಾ ಇದೆ. ಮತ್ತು ಸಂಪ ಈ ಜಲ ಸಂಪನ್ಮೂಲದಿಂದಾಗಿ ಎಲ್ಲ ನಮ್ಮ ಬೋರ್ವೆಲ್ಗಳೆಲ್ಲ ರೀಚಾರ್ಜ್ ಆಗ್ತಾಯಿದೆ. ಬೋರ್ವೆಲ್ಲಲ್ಲಿ ನೀರು ಬರೋದಿಲ್ಲ ಅನ್ನುವಂಥದ್ದು ಸಾಮಾನ್ಯವಾದ ಕೊರಗು. ಆದರೆ ಎಲ್ಲೆಲ್ಲಿ ಕೆರೆ ಜೀರ್ಣೋದ್ಧಾರ ಆಗಿ ಎಲ್ಲೆಲ್ಲ ಕೆರೆಗಳು ಮುನ್ನೂರು.